ಸ್ನೇಹಿತರೆ, honnevaniಗೆ ಸ್ವಾಗತ. ನಾವಿಂದು 2025-26ರ ಸಾಲಿನ ವಿಶ್ವಾವಸು ಸಂವತ್ಸರದ ಕರ್ಕಾಟಕ ರಾಶಿಯವರ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನೋಡೋಣ. ಕಳೆದ ವರ್ಷ ಅಷ್ಟಮ ಶನಿಯಿಂದಾಗಿ ಸಾಕಷ್ಟು ನೋವುಗಳನ್ನು ಅನುಭವಿಸಿದ ನಿಮಗೆ ಶನಿ ಈ ವರ್ಷ ಭಾಗ್ಯಸ್ಥಾನದಲ್ಲಿ ಕುಳಿತು ಒಳ್ಳೆಯ ಫಲಗಳನ್ನು ನೀಡಲಿದ್ದಾನೆ. ಪ್ರಾರಂಭದ 2 ತಿಂಗಳು ನಿಮಗೆ ಒಳ್ಳೆಯದಿದೆ. ಸಂಕಲ್ಪಿಸಿದ ಕಾರ್ಯಗಳು ಈಡೇರಲಿವೆ. ಶತ್ರುಗಳಿಂದ ಯಾವುದೇ ತೊಂದರೆ ಇಲ್ಲ. ಶುಕ್ರನ ಸಂಚಾರ ನಿಮಗೆ ಅನುಕೂಲಕರವಾಗಿದೆ. ಹೀಗಾಗಿ ವಾಹನ, ಅಲಂಕಾರಿಕ ಸಾಮಗ್ರಿಗಳು, ಮನೆ, ಸೈಟು ಇತ್ಯಾದಿಗಳನ್ನು ಖರೀದಿ ಮಾಡುವ ಯೋಗವಿದೆ. ಶನಿ ನಿಮ್ಮ ಭಾಗ್ಯಸ್ಥಾನದಲ್ಲಿ ಇದ್ದಾನೆ. ಹೀಗಾಗಿ ಪಾಲುದಾರಿಕೆ ವ್ಯವಹಾರದ ಸಲುವಾಗಿ, ಉದ್ಯೋಗದ ಸಲುವಾಗಿ ವಿದೇಶ ಪ್ರಯಾಣ ಮಾಡುವ ಸಾಧ್ಯತೆಯಿದೆ. ಮೇ 15ರಿಂದ ಗುರು ನಿಮ್ಮ ರಾಶಿಯಲ್ಲಿ ವ್ಯಯಭಾವಕ್ಕೆ ಬರುತ್ತಾನೆ. ರಾಹು ಅಷ್ಟಮ ಭಾವದಲ್ಲಿ ಇರುತ್ತಾನೆ. ಹೀಗಾಗಿ ಈ ಅವಧಿಯಲ್ಲಿ ಉದ್ಯೋಗದಲ್ಲಿ ಬದಲಾವಣೆಯ ಸಾಧ್ಯತೆ ಇದೆ. ದೂರ ಪ್ರಯಾಣ, ತೀರ್ಥಕ್ಷೇತ್ರಗಳ ಸಂದರ್ಶನಕ್ಕಾಗಿ ಹಣ ವ್ಯಯವಾಗುವ ಸಾಧ್ಯತೆ ಇದೆ. ವಾಕ್ಸ್ಥಾನದಲ್ಲಿ ಕೇತು ಇರುವುದರಿಂದ ವ್ಯಾಜ್ಯ, ಮನಸ್ತಾಪಗಳಿಗೆ ಕಾರಣವಾಗಬಹುದು. ಆಸ್ತಿ ಸಲುವಾಗಿ ಕಾನೂನು ಹೋರಾಟ ಮಾಡಬೇಕಾಗಿ ಬರಬಹುದು. ಅಕ್ಟೋಬರ್ನಿಂದ ಡಿಸೆಂಬರ್ವರೆಗಿನ ಅವಧಿ ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ. ಉನ್ನತ ಶಿಕ್ಷಣ ಪಡೆಯುವವರಿಗೆ ಅನುಕೂಲ. ಪ್ರತಿಭಾವಂತ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಪಡೆಯಲಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ, ಕಲಾ ಕ್ಷೇತ್ರದಲ್ಲಿ, ಸೈನ್ಯ, ವೈಜ್ಞಾನಿಕ, ವೈದ್ಯಕೀಯ ಸಂಶೋಧನೆ, ಔಷಧ, ರಾಸಾಯನಿಕ ವಸ್ತುಗಳು, ಕೃಷಿ ಇತ್ಯಾದಿ ಕ್ಷೇತ್ರಗಳಲ್ಲಿ ದುಡಿಯುವವರಿಗೆ ಒಳ್ಳೆಯದಿದೆ. ಅವಿವಾಹಿತರಿಗೆ ವಿವಾಹ ಯೋಗವಿದೆ. ಕಾನೂನು ಹೋರಾಟದಲ್ಲಿ ಯಶಸ್ಸು ಸಿಗಲಿದೆ. ಆದರೆ ಸಪ್ತಮದ ರವಿ, ಅಷ್ಟಮದ ರಾಹು, ನವಮದ ಶನಿ, ಎರಡನೇ ಮನೆಯಲ್ಲಿ ಇರುವ ಕೇತುವಿನಿಂದಾಗಿ ಜನವರಿ 15ರಿಂದ ವರ್ಷದ ಅಂತ್ಯದವರೆಗಿನ ಅವಧಿಯಲ್ಲಿ ಸಾಂಸಾರಿಕ ಜೀವನ ಕಷ್ಟವಾಗಬಹುದು. ಅನಾರೋಗ್ಯ, ಮಾನಸಿಕ ಕ್ಲೇಶ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಕಾಡಬಹುದು. ಒಟ್ಟಿನಲ್ಲಿ ನಿಮಗೆ ಈ ವರ್ಷ ಮಿಶ್ರ ಫಲ. ಹೆಚ್ಚಿನ ಶುಭಫಲಕ್ಕಾಗಿ ಶಿವ ಹಾಗೂ ದೇವಿಯ ಆರಾಧನೆ ಮಾಡಿ. ಇದರಿಂದ ನಿಮಗೆ ಶುಭವಾಗಲಿದೆ.